ಯಾರ್ಯಾರು ಹೋಗ್ತಾ ಇದೀವಿ ಅಂದ್ರೆ ನಾನು ಮತ್ತೆ ವಿನಯ್. ಹೋಗ್ತಾ ಹಾಗೆ ವಿಡಿಯೋ ಮಾಡ್ಕೊಂಡೆ. Hi, hello, welcome back to my YouTube channel. So ಯಾರೆಲ್ಲ ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇವಾಗ time already two o'clock ಆಗಿದೆ. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾವಿವಾಗ ಕೆ ಆರ್ ನಗರಕ್ಕೆ ಹೊರಟಿದ್ದೀವಿ. ಏನಕ್ಕೆ ಅಂದರೆ ನಿನ್ನೆ ನಮ್ಮ ಅತ್ತೆ ಮಾವಂದು ಆ್ಯನಿವರ್ಸರಿ ಇತ್ತು, ಹೋಗೋಕ್ಕಾಗಿರಲಿಲ್ಲ. ಸೊ ಬೆಳಗ್ಗೆಯಿಂದ ವಿನಯ್ ಕೆಲಸ ಇತ್ತು. ಆ್ಯಂಡ್ ಈಗ ಹೊರಟಿದ್ದೀವಿ ಕೆ ಆರ್ ನಗರ್ಗೆ. ಆ್ಯಂಡ್ ಯಾರ್ಯಾರು ಹೋಗ್ತಾ ಇದೀವಿ ಅಂದ್ರೆ ನಾನು ಮತ್ತೆ ವಿನಯ್. ಎಸ್, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ, ಬನ್ನಿ.
Yes guys, Vinay on the way ಹೋಗ್ತಾ ನಂದು ಒಂದು ವಿಡಿಯೋ ಮಾಡಿಕೊಡು ಅಂತ ಹೇಳ್ತಾಯಿದ್ರು. ಸೊ ಹಾಗೆ ಸುಮ್ಮನೆ ವಿಡಿಯೋ ಮಾಡ್ತಾ ಇದ್ದೆ, ಹೇಗೆ ಬರುತ್ತೆ ಅಂತ ಹಾಗೆ ಸುಮ್ಮನೆ ನೋಡ್ತಾ ಇದ್ದೆ. ಸೊ ಅದರದ್ದು ಒಂದು ಕ್ಲಿಪ್ಪಿಂಗ್ ಹಾಗೆ ಸುಮ್ಮನೆ ಜಸ್ಟ್ ಆ್ಯಡ್ ಮಾಡಿದ್ದೀನಿ ಅಷ್ಟೇ.
ಗೈಸ್, ಇವಾಗ ಸಾಗರ್ ಕಟ್ಟೆ ಬ್ರಿಡ್ಜ್ ಹತ್ರ ಬಂದಿದೀವಿ. ಆನ್ the way ಹೋಗ್ತಾ ಹಾಗೆ ವಿಡಿಯೋ ಮಾಡ್ಕೊಂಡೆ ನೋಡಿ. ಮಳೆ ಹುಯ್ತಾ ಇರೋದಕ್ಕೂ ಅದಕ್ಕೂ ಸಖತ್ತಾಗಿ ನೀರ್ ತುಂಬಿದೆ ಅಲ್ವಾ ವಿ?
ಹಿಂಗೆ ಹಿಡ್ಕೊಂಡು ಇನ್ನೂ ಬಂದ್ಬಿಡುತ್ತೆ.
ಹ್ಞೂ, ಅವಾಗ ಲಾಸ್ಟ್ ಟೈಮ್ ಬಂದಾಗ ಸ್ವಲ್ಪ ಖಾಲಿ ಖಾಲಿ ಇತ್ತು, ಇವಾಗ ನೋಡಿ ಎಷ್ಟು ನೀರು ತುಂಬಿದೆ. ಗೈಸ್, ಹಾಗೆ ಒಂದು ವಿಸಿಟ್ ಕೊಡ್ತಾ ಇದೀವಿ. ವಿನಯ್ ನೋಡಿ ಅಲ್ಲಿ ನಿಂತಿದ್ದಾರೆ. ವಿ ಸಿಕ್ಕಾಪಟ್ಟೆ ಗಾಳಿ ಅಲ್ವಾ ವಿ? ನೀರ್ ಮಾತ್ರ ಸಖತ್ತಾಗಿ ಬಂದಿದೆ. ವಿ ವಿ, ನಾನು ಹಿಂಗ ಅನ್ನೋದ್ನ ಝೂಮ್ ಮಾಡ್ತೀಯಾ? Two X two X two X ಹಾಕ್ಬೇಕು.
ಬಿಡು, ಹಂಗೆ ಮಾಡ್ತೀನಿ ಕಣಂತೆ.
ಹಂಗ ಬರಲ್ಲ, ನಾನು ಹಿಂಗ್ ಝೂಮ್ ವಿಡಿಯೋ ಮಾಡ್ದೆ. V, I love you.
Yes guys, ಹಾಗೆ ಒಂದು ವಿಡಿಯೋ ಮಾಡಿಕೊಡು ಅಂತ ಹಾಗೆ ಸುಮ್ಮನೆ ಹಾಗೆ ಕೇಳ್ತಾ ಇದ್ದೆ ವಿನಯ್ನ.
ಇವಾಗ ಹೋಗ್ತಾ ಇದೀವಿ ವಾಪಸ್. ಸಾಗರ್ ಕಟ್ಟೆ ಹತ್ರ ಹಂಗೆ ಒಂದು ವಿಸಿಟ್ ಕೊಟ್ಬಿಟ್ಟು. ಚೆನ್ನಾಗಿತ್ತು ಗೈಸ್, ಸಖತ್ ಮಳೆ ಮಾತ್ರ, ಸಾರಿ ಗಾಳಿ ಸಖತ್ತು. ಎಸ್, ಇವಾಗ ಹೋಗೋಣ ಬನ್ನಿ. ಈಗ ಸಾಗರ್ ಕಟ್ಟೆಯಿಂದ ನಮ್ಮೂರಿಗೆ ಹೋಗ್ತಾ ಇದ್ವಿ. ಊರಿಗೆ ಹೋಗಿ ಸಿಗ್ತೀನಿ ಬನ್ನಿ.
ಎಸ್ ಗಾಯ್ಸ್, ಫೈನಲಿ ನಾವು ಮನೆ ಹತ್ರ ಬಂದ್ವಿ. ಎಸ್, ಇವಾಗ ಮನೆ ಹತ್ರ ಹೋಗ್ತಾ ಇದೀವಿ.
ಎಸ್, ನಾವು ಫೈನಲಿ ಮನೆ ರೀಚ್ ಆದ್ವಿ. ಸೊ ನಾವು ಹೋಗೋಷ್ಟರಲ್ಲಿ ನಮ್ಮ ಅತ್ತೆ, ಸಾರಿ, ನಮ್ಮ ಅಕ್ಕ ಮಾಡಿದ್ದು ಇದೆಲ್ಲ, ಅಂದರೆ ಮಟನ್ ಚಾಪ್ಸ್, ಗೀ ರೈಸ್ ಮತ್ತು ಚಿಕನ್ ಚಾಪ್ಸ್ ಎಲ್ಲ ಮಾಡಿದರು. ನಮ್ಮ ಅತ್ತೆ ಕೂಡ ಫಂಕ್ಷನಿಗೆ ಹೋಗಿದ್ದರು. ಸೊ ಫಂಕ್ಷನಿಂದ ಬಂದು ನಮಗೆ ಬಡಿಸ್ಕೊಡ್ತಾಯಿದ್ರು. ನಾವು ಹಾಗೆ ಕುತ್ಕೊಂಡು ಊಟ ಮಾಡ್ತಾಯಿದ್ವಿ. ಎಸ್, ನಾವು ಊಟ ಮಾಡಿ ಮಲ್ಕೊಂಡ್ಬಿಟ್ಟಿದ್ವಿ. ನನಗೂ ವಿನಯ್ಗೂ ಎಚ್ಚರ ಇರಲಿಲ್ಲ. ಸೊ ನಮ್ಮ ಅತ್ತೆ ಕೂಡ ನಮ್ಮನ್ನ ಬಂದು ಎಬ್ಬಿಸ್ಲಿಲ್ಲ. ಸೊ ಹಾಗಾಗಿ ಪ್ಲ್ಯಾನ್ ಚೇಂಜ್ ಆಯಿತು. ಫಸ್ಟ್ ಏನು ಪ್ಲ್ಯಾನ್ ಇದ್ದಿದ್ದು ಅಂದರೆ, ನಮ್ಮ ಕೆ ಆರ್ ನಗರದಲ್ಲಿ ಹಳೆಯೂರು ದೇವಸ್ಥಾನ ಅಂತ ಇದೆ. ಸೊ ಆನ್ the way ಹೋಗ್ತಾ ಫುಲ್ ಸುತ್ತಮುತ್ತ ಎಲ್ಲ ಗ್ರೀನರಿ ಇರುತ್ತೆ. ಸೊ ಅಲ್ಲಿ ಕೇಕ್ ಕಟ್ ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು. ಬಟ್ ಇವಾಗ ಐಸ್ ಮ್ಯಾಜಿಕಲ್ ಮಾಡ್ಸೋಣ ಅಂತ ಪ್ಲ್ಯಾನ್ ಆಗಿ, ಸೊ ಐಸ್ ಮ್ಯಾಜಿಕಲ್ ಬಂದು ಕೇಕ್ ತೊಗೊಂಡು ಹ್ಯಾಪಿ ಆ್ಯನಿವರ್ಸರಿ ಅಂತ ಬರೆಸ್ತಾ ಇದ್ವಿ. ಸೊ ಆ್ಯಂಡ್ ಹಾಗೆ ಕೂತಿದ್ವಿ ಕೇಕ್ ಬರಲಿ ಅಂತ. ಸೊ ಕೊನೆಗೆ ಕೇಕ್ ಬಂತು. ಇವಾಗ ನಮ್ಮ ಅತ್ತೆ ಮಾವ ಕಟ್ ಮಾಡ್ತಾರೆ ಕೇಕ್ನ.
ಕ್ಲಾಪ್ಸ್ ಮಾಡಿ ಹ್ಯಾಪಿ ಆನಿವರ್ಸರಿ. ಅವಳು ಕಳ್ಸ, ಅವಳು ಅವಳು ಕಳ್ಸು. ವಿಡಿಯೋ ಮಾಡ್ತಾ ಇದ್ದೀನಿ. ಅಯ್ಯೋ, ವಿಡಿಯೋದಲ್ಲಿ ಹಂಗೆ ಬರುತ್ತೆ.
ನಮ್ಮ ಲಿಕ್ಕಿ ನಮ್ಮ ಅತ್ತೆ ಬಾಯಿ ತೆಗಿಲಿಲ್ಲ ಅಂತ ಹೇಳಿ ಕೇಕ್ ನಮ್ಮ ಎತ್ಬಿಟ್ಲು ಗೈಸ್. ಸೊ ನಮ್ಮ ಅತ್ತೆ ಹೊರಿಸ್ಕೊತಾ ಇದ್ರು.
ಸಣ್ಣಿ ಬನ್ನಿ ನೀನು. ವಿಡಿಯೋ ಮಾಡ್ತಿದ್ದೀನಿ, ಹಂಗೆ ತಿನ್ಸ್ಬಿಡು, ಆಮೇಲೆ ಫೋಟೋ ಕ್ಲಿಕ್ ಮಾಡ್ಕೊಂಡು.
ಅಲ್ಲಿ ನೋಡಲಿ.
ಹಾ ಹಾಯ್.
ಬಾಯಿನ ಬಿಡಕ್ಕಿಲ್ಲ ಅಂತಾರೆ ಇವ್ರು. ಅಲ್ಲಪ್ಪ.
ಎಸ್, ಫೈನಲಿ ನಾವು ಕೇಕ್ನೆಲ್ಲ ಕಟ್ ಮಾಡ್ಕೊಂಡು ಇವಾಗ ತಿಂತಾ ಇದ್ವಿ, ಹಾಗೆ ಎಲ್ಲರೂ ಕುತ್ಕೊಂಡು.
ನಾನು
ಕೆ ಆರ್ ನಗರದಲ್ಲಿ ಐಸ್ ಮ್ಯಾಜಿಕ್ ಅಂತ ಇದೆ. ಸೊ ಈ ಒಂದು ಪ್ಲೇಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಬರ್ತ್ಡೇ ಪಾರ್ಟೀಸ್ ಅಥವಾ ಆ್ಯನಿವರ್ಸರೀಸ್, ಸೊ ಈ ಥರ ಅಥವಾ ಬೇಬಿ ಬರ್ತ್ಡೇಸ್, ಈ ಥರ ಏನಾದ್ರು ಸೆಲೆಬ್ರೇಟ್ ಮಾಡಬೇಕು ಅಂದರೆ ಈ ಒಂದು ಸ್ಪಾಟಲ್ಲಿ ಎಲ್ಲ ಕುತ್ಕೊಂಡು ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ಒಂದು ಐಸ್ ಮ್ಯಾಜಿಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ನಮ್ಮ ಅತ್ತೆ ಕೂಡ ಹಾಗೆ ಎಲ್ಲ ಮಾತಾಡ್ಕೊಂಡು ಕೂತಿದ್ವಿ. ಸೊ ಆರ್ಡರ್ ಮಾಡಿದ್ವಿ, ಅದು ಬರೋವರೆಗೂ ಮಾತಾಡ್ಕೊಂಡು ಕೂತಿದ್ವಿ. ನಾವು ಆರ್ಡರ್ ಮಾಡಿದ್ದು ಕೂಡ ಬಂತು. ಹಾಗೆ ಅದು ಸಾಸ್ ಕೂಡ ಹಾಕೋತಾ ಇದ್ವಿ.
ನೀವು ಅದಕ್ಕೆ ಹಾಕಿ.
ಸಾಸ್ ಹಾಕ್ಕೊಂಡು ಇವಾಗ ತಿನ್ನೋಣ ಅಂತ ಹಾಗೆ ತಿಂತಾ ಕೂತಿದ್ದೀವಿ ಎಲ್ಲರೂ.
ಸಣ್ಣ
ಲೈಟ್
ಹಾಕು ಬಿಡಿ, ಟೇಸ್ಟ್ ಚೆನ್ನಾಗಿ ಬಂದಿಲ್ಲ ಅಂದ್ರೆ ಏನ್ ಮಾಡ್ತೀಯಾ? ಚೆನ್ನಾಗಿದೆ. ಸೇತೆ ಇದನ್ನ ಬಿಟ್ಬಿಟ್ಟು ಸೈಡ್ಗೆ ಹಾಕು.
ಪನ್ನೀರ್ ಪಿಜ್ಜಾ ಆರ್ಡರ್ ಮಾಡಿದ್ವಿ. ಸೊ ಸಾನ್ವಿ ಅದ್ರ ಮೇಲೆ ಚಿಲ್ಲಿ ಫ್ಲೆಕ್ಸ್ ಏನು ಇರುತ್ತೆ ಅದನ್ನು ಉದುರಿಸ್ಲಾ ಅಂತ ಕೇಳ್ತಾ ಇದ್ಲು. ಸೊ ಅದಕ್ಕೆ ಹಾಗೆ ಹಾಕು ಅಂತ ಹೇಳಿ ಸೊ ಇವಾಗ ಹಾಗೆ ಪಿಜ್ಜಾನ ತಿಂತಾ ಇದ್ವಿ ಎಲ್ಲರೂ. ಸೊ ಚೆನ್ನಾಗಿತ್ತು ಒಂಥರ ಟೇಸ್ಟು. ನಮ್ಮ ಸಾನ್ವಿ ಅದು ಚೀಸ್ ಏನಿರುತ್ತೆ ಅದನ್ನು ಆಟ ಆಡ್ಕೊಂಡು ತಿಂತಾ ಇದ್ಲು. ಎಸ್ ಗೈಸ್, ಫೈನಲಿ ಎಲ್ಲ ಚೆನ್ನಾಗಿತ್ತು.
ಫೈನಲಿ ಹೊರಡ್ತಾ ಇದೀವಿ ಗೈಸ್ ಐಸ್ ಮ್ಯಾಜಿಕ್ ಇನ್ನು. ಲಿಕ್ಕಿ, ಸಾನ್ವಿ. ಹೊರಡಿ, ಬಾಯ್. ನಮ್ಮ ಅತ್ತೆ ಅವರು ಬಾಯ್ ಮಾಡ್ತಾ ಇದ್ದೀರಿ. ಫೈನಲಿ ನಾವು ಹೊರಡ್ತಾ ಇದೀವಿ.
ಹೋಗ್ತಾ ಆನ್ the way ಎಲ್ಲರಿಗೂ ಐಸ್ ಕ್ರೀಮ್ ತೊಗೊಂಡೋಗೋಣ, ಚೆನ್ನಾಗಿರುತ್ತೆ ಅಂತ ಹೇಳಿ ತೊಗೊಂಡು ಇವಾಗ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಬೇಕ್ರಿಯಲ್ಲಿ ನಾವು ಐಸ್ ಕ್ರೀಮ್ ತೊಗೊಂಡು ಹೊರಟ್ವಿ.
ಫೈನಲಿ ಐಸ್ ಕ್ರೀಮ್ ತಗೊಂಡು ಮನೆಗೆ ಹೋಗ್ತಾ ಇದೀವಿ. ಸಖತ್ ಚಳಿ ಇದೆ ವೆದರು, ಆದ್ರೂ ice cream. Yes guys, finally ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿರುವಂಥ ಹಬ್ಬ ಬಂದ್ಬಿಡ್ತು. ಎಸ್ ಗೈಸ್, ನಮ್ಮ ಮಾವ ನೋಡ್ತಾವ್ರೆ ಅಲ್ಲಿ ಮೇಲಿಂದ, ಅದಕ್ಕೆ ಸ್ವಲ್ಪ ನಗು ಬಂದ್ಬಿಡ್ತು. ಐಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.